ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿಂದು ಹಮ್ಮಿಕೊಂಡಿದ್ದ ಮಾನಸೋತ್ಸವ ಕಾರ್ಯಕ್ರಮವನ್ನು ಇಸ್ರೋ ಮಾಜಿ ಅಧ್ಯಕ್ಷ ಡಾ ಎ ಎಸ್ ಕಿರಣ್ ಕುಮಾರ್ ಉದ್ಘಾಟಿಸಿದರು. ನಾಡಿನ ಹಲವು ಸಾಧಕರನ್ನು ಸನ್ಮಾನಿಸಲಾಯಿತು. ಇದೇ ವೇಳೆ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಎಆರ್ ಕೃಷ್ಣಮೂರ್ತಿ, ಚಿತ್ರ ನಿರ್ದೇಶಕರಾದ ಪಿ ಶೇಷಾದ್ರಿ, ಟಿಎನ್ ಸೀತಾರಾಮ್, ಸಿದ್ದಗಂಗಾ ಮಠದ ಶಿವಸಿದ್ದೇಶ್ವರ ಸ್ವಾಮೀಜಿ, ಮಾನಸ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ನಾಗರಾಜ್, ಕಾರ್ಯದರ್ಶಿ ದತ್ತೇಶ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆ ಪ್ರತಿಭೆಯನ್ನು ನಾವು
ಬಳಿಕ ಕಿರಣ್ ಕುಮಾರ್, ಪ್ರಪಂಚದಲ್ಲಿ ವಿಜ್ಞಾನ ತಂತ್ರಜ್ಞಾನ ತ್ವರಿತಗತಿಯಲ್ಲಿ ಬದಲಾಗುತ್ತಿದೆ. ಈ ಮೂಲಕ ಭಾರತ ತನ್ನ ಪ್ರಾಬಲ್ಯ ವಿಸ್ತರಿಸಿಕೊಳ್ಳುತ್ತಿದೆ. ಚಂದ್ರಯಾನ, ಮಂಗಳಯಾನದಂತಹ ಬಾಹ್ಯಾಕಾಶ ಸಾಧನೆ ಮಾಡಿ ಪ್ರಪಂಚವೇ ತಿರುಗಿ ನೋಡುವಂತೆ ಮಾಡಿದೆ. ದೇಶದ ತಂತ್ರಜ್ಞಾನ ಕ್ಷೇತ್ರ ತನ್ನದೇ ಆದ ಮೈಲಿಗಲ್ಲು ಸ್ಥಾಪಿಸಿದೆ. ಇವುಗಳ ಲಾಭವನ್ನು ಸದುಪಯೋಗ ಪಡಿಸಿಕೊಂಡು ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆ ಅನಾವರಣ ಮಾಡಬೇಕು ಎಂದರು.
ಪ್ರತಿಯೊಬ್ಬರಲ್ಲೂ ಒಂದು ಅಸಾಧಾರಣವಾದ ವಿಜ್ಞಾನಿ ಇದ್ದಾನೆ. ನಿಮಗೆ ಕುತೂಹಲ ಇದೆ, ಆ ಕುತೂಹಲವನ್ನು ನೀವು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಹೋದರೆ ಬೇರೆಯವ್ರು ಮಾಡಿಲ್ಲದೆ ಇರೋ ಕೆಲಸನೂ ನೀವು ಮಾಡಿ ತೋರಿಸ್ಬೋದು.
ಆ ಶಿಲ್ಪಿ
ಎಂಆರ್ ಕೃಷ್ಣಮೂರ್ತಿ, ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ದೇಶಾಭಿಮಾನ, ಭಾಷಾಭಿಮಾನ, ಸಮಯ ಪ್ರಜ್ಞೆ, ಶಿಸ್ತು ಸಂಯಮವನ್ನು ರೂಢಿಸಿಕೊಳ್ಳಬೇಕಿದೆ. ಇವುಗಳನ್ನು ಶಿಕ್ಷಣ ಸಂಸ್ಥೆಗಳ ಪಾತ್ರ ಹಿರಿದು ಎಂದರು.
ಉಪನ್ಯಾಸಕ ಅಂತಕ್ಕಂಥವ್ರು ಇವತ್ತು ನಿಮಗೆ ಬಹಳ ಶ್ರದ್ಧೆಯಿಂದ ಅವರಲ್ಲಿರ್ತಕ್ಕಂಥ ಅನೇಕ ವಿಚಾರಗಳನ್ನ ನಿಮಗೆ ಉಣ್ಣಬಡಿಸ್ತಕ್ಕಂಥ ರೀತಿಯಲ್ಲಿ ಅವ್ರು ತೋರಿಸ್ಕೊಡ್ತಾರೆ.
ಶಿಕ್ಷಣ ಸಂಸ್ಥೆಗಳು
ಪಿ ಶೇಷಾದ್ರಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಕೇವಲ ಅಂಕಗಳಷ್ಟೇ ಮಾನದಂಡವಾಗಬಾರದು.
ಆಗ್ಲೇ ಪದೇ ಪದೇ ಒಂದು ಪದ ಬಳಕೆ ಆಯಿತು, ಸತ್ಪ್ರಜೆ ಸತ್ಪ್ರಜೆ ಅಂತ.
ಅವರಲ್ಲಿ ಅಡಕವಾಗಿರುವ ಪ್ರತಿಭೆಯನ್ನು ಹೊರತೆಗೆಯುವ ಕೆಲಸವಾಗಬೇಕು.
ನಿಜವಾದ ಸತ್ಪ್ರಜೆಗಳನ್ನ ಮಾಡಬೇಕು, ಇಲ್ಲಾಂದ್ರೆ ಸತ್ತ ಪ್ರಜೆಗಳಾಗ್ಬಿಡ್ತಾರೆ ನಮ್ಮವರೆಲ್ಲ.
ಇಂತಹ ಪ್ರಯತ್ನವನ್ನು ಶಿಕ್ಷಕರು ಮತ್ತು ಶಿಕ್ಷಣ ಸಂಸ್ಥೆಗಳು ಮಾಡಬೇಕು ಎಂದರು.
ನಂಗೆ ಬಹಳ ಸಂತೋಷ ಘೋಷವಾಕ್ಯವನ್ನ ಮಾಡಿದ್ದು. ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ರಚಿತವಾದಂತಹ ಈ ಸಂವಿಧಾನವನ್ನ ಎಪ್ಪತ್ಮೂರು ವರ್ಷದ ನಂತರ ನಾವು ಓದ್ತಾ ಇದ್ದೀವಿ, ಇನ್ನೂ ವಾಗ್ದಾನ ಮಾಡ್ತೀವಿ ಅನ್ನೋದೇ ನನ್ಗೆ ಆಶ್ಚರ್ಯ. ಅದು ಒಂದ್ ರೀತಿಯ ನಮ್ಮೆಲ್ಲರ ಭಗವದ್ಗೀತೆ.
ಟಿಎನ್ ಸೀತಾರಾಮ್, ಸಂವಿಧಾನದ ಮೂಲ ಆಶಯವನ್ನು ಪರಿಣಾಮಕಾರಿಯಾಗಿ ತಿಳಿಯಪಡಿಸಬೇಕಾಗಿದೆ.
ಅದ್ಭುತವಾದ ಒಂದು ಕಾವ್ಯ.
ಬಲಿಷ್ಠ ಸಂವಿಧಾನವನ್ನು ನೀಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಋಣಿಯಾಗಬೇಕು ಎಂದರು.
ಸಂವಿಧಾನವನ್ನ ಈ ಸಂವಿಧಾನವನ್ನು ನಾವು ಓದಿದ್ರೆ ಮೊದಲು ಮೊದಲು ಬಂದ ಹಾಗೆ ಆ ಸಂವಿಧಾನವನ್ನು ಓದಿದಾಗ ಮೈ ರೋಮಾಂಚನ ಆಗುತ್ತೆ. ಪೂರ್ತಿ ಓದಬೇಕು ಸಂವಿಧಾನ. ಅದೊಂದು ಕಾವ್ಯ ಥರ ಇದೆ, ಅದೊಂದು ಕತ್ತಲಲ್ಲಿ ಇಟ್ಟ ಬೆಳಕಿನ ದೀಪದ ಥರ ಇದೆ. ನೀವೆಲ್ಲ ನೋಡಬೇಕು. ನಮಗೆಲ್ಲರಿಗೂ ನಾವೆಲ್ಲ ನಮ್ಮ ಬಗ್ಗೆ ನಮಗೆ ಹೆಮ್ಮೆಯೂ ಆಗುತ್ತೆ, ಪ್ರೀತಿಯೂ ಆಗುತ್ತೆ. ಬಾಬಾ ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಪೂಜ್ಯ ಗೌರವ ಬರುತ್ತೆ.
ಒಂದು ನೀಲಗರ
ದತ್ತೇಶ್ ಕುಮಾರ್, ಮಲೆ ಮಹದೇಶ್ವರ, ಸಿದ್ದಪ್ಪಾಜಿ, ಮಂಟೆ ಸ್ವಾಮಿಗಳಂತಹ ಮಹಾನ್ ಕಾವ್ಯಗಳನ್ನು ನೀಡಿದ ನಾಡು ಚಾಮರಾಜನಗರ ಎಂದು ತಿಳಿಸಿದರು.
ಎತ್ತಿ ಹಿಡಿದಂಥ ಸಾರಿದಂಥ ಒಂದು ದೊಡ್ಡ ಪರಂಪರೆ.
ಇವತ್ತು ಕಂಸಾಳೆ ಮತ್ತು ನೀಲಗಾರರು ಯಾವುದೇ ಸಾಹಿತ್ಯ ಇಲ್ಲದೆ ಅವರ ಹಾಡುಗಳನ್ನು ಕೇಳಲಿಕ್ಕೆ, ಸಮಾಜಕ್ಕೆ ಅವರು ಕೊಡ್ತಕ್ಕಂಥ ಸಂದೇಶ ಕೇಳಲಿಕ್ಕೆ ನಮ್ಮೆಲ್ಲರಿಗೂ ಈ ಭಾಗದಲ್ಲಿ ಹುಟ್ಟಿರೋದು ನಾವೆಲ್ಲರೂ ಪುಣ್ಯವಂತರು.